ಕರ್ನಾಟಕ ರಾಜ್ಯ ವಿಕಲಚೇತನ ಹಾಗೂ ವಿವಿಧ ಏನು ಎಂ ಆರ್ ಡಬ್ಲ್ಯೂ ಮತ್ತು ಗ್ರಾಮೀಣ ಪುನರ್ವಸತಿ ವಿಕಲಚೇತನರ ಸಂಘದಿಂದ ಇಂದು ರಾಜ್ಯಾದ್ಯಂತ ಅಂದ್ರೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನೀವೀಗ ವಿಜುವಲ್ಸ್ ಗಳಲ್ಲಿ ನೋಡ್ತಾ ಇರ್ಬೋದು, ರಾಜ್ಯದ ಮೂಲೆ ಮೂಲೆಗಳಿಂದ ವಿಕಲಚೇತನರು ಇಲ್ಲಿ ಮಹಿಳೆಯರು ಮತ್ತು ಹಿರಿಯರು, ವೃದ್ಧರು ಎಲ್ಲರೂ ಕೂಡ ಬಂದು ಇಲ್ಲಿ ತಮ್ಮ ಪ್ರತಿಭಟನೆಯನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರ ನಮ್ಮ ಮೂಲಭೂತ ಸೌಕರ್ಯಗಳನ್ನ ಸರಿಯಾಗಿ ಕೊಡ್ತಾ ಇಲ್ಲ ಮತ್ತು ಇದಕ್ಕೆ ಆದಂತ ಸಪರೇಟ್ ಇಲಾಖೆಯನ್ನ ಮಾಡಬೇಕು ಅನ್ನೋದು ಅವರ ಒಂದು ಒಕ್ಕೊರಲಿನ ಮನವಿಯಾಗಿದೆ. ಈ ವಿಚಾರವಾಗಿ ಮಾತಾಡೋಕೆ ಇಲ್ಲಿ ಆ ಈ ಒಂದು ಸಂಘದವನ್ನ ನೇತೃತ್ವ ವಹಿಸಿರ್ತಕ್ಕಂಥ ಅವ್ರನ್ನೊಬ್ಬರನ್ನ ಮಾತಾಡಿಸ್ತೀನಿ. ಸರ್ ನಮಸ್ತೆ. ಆ, ಏನು ಈ ಪ್ರತಿಭಟನೆ ಉದ್ದೇಶ ಏನು ಮತ್ತೆ ಯಾಕೆ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ?
ಸರ್, ನಾವು ಏನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಂದು ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಕಳೆದ ಹದಿನೇಳು ವರ್ಷಗಳಿಂದ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಾವು ಕೂಡ ವಿಕಲಚೇತನರಾಗಿದ್ದೀವಿ. ವಿಕಲಚೇತನರ ಸಬಲೀಕರಣಕ್ಕಾಗಿ ನಾವು ಸೇವೆಯನ್ನು ಸಲ್ಲಿಸ್ತಿದ್ದೀವಿ. ವಿಕಲಚೇತನ ಸಬಲೀಕರಣಕ್ಕೆ ಸಬಲೇ ಸಲ್ಲಿಸ್ತಾ ಇದ್ರೂ ಕೂಡ ನಾವು ನಾವು ಕೂಡ ವಿಕಲಚೇತನರಿದ್ದೀವಿ. ನಮಗೆ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಒಂದು ಬ್ಯಾಕ್ಲಾಗ್ ಹುದ್ದೆಗಳು ಕರ್ನಾಟಕ ಸರ್ಕಾರದಲ್ಲಿ ಖಾಲಿ ಇದ್ದಾವೆ. ನಾವು ಹದಿನೇಳು ವರ್ಷಗಳಿಂದ ನಾವು ಈ ನೌಕರರ ಕೆಲಸ ಮಾಡ್ತಾ ಇದ್ವಿ. ಮಯಾದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಅಂಗವಿಕಲ ಹಾಗೂ ಹಿರಿಯ ನಾಗರಿಕ ಕಲ್ಯಾಣ ಇಲಾಖೆಯಲ್ಲಿ ನಾವು ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ನಗರಸಭೆ ಮತ್ತು ಪುರಸಭೆಗಳಲ್ಲಿ V R W, U R W, M R W ಅಂತೇಳಿ ನಾವು ಕೆಲಸವನ್ನು ಮಾಡ್ತಿದ್ವಿ. ಹದಿನೇಳು ವರ್ಷಗಳ ಸೇವೆಯನ್ನು ಪರಿಗಣಿಸಿ ನಮ್ಮನ್ನು ಕಾಯಮಾತಿ ಮಾಡಬೇಕು ಅಂತೇಳಿ ನಾವು ಒಕ್ಕೊರಲಿನ ಒಂದು ಹದಿನೇಳು ವರ್ಷಗಳಿಂದ ಹೋರಾಟ ಇದೆ. ಹದಿನೇಳು ವರ್ಷಗಳಿಂದ ನಾವು ಹೇಳ್ತಿದ್ದೀವಿ. ಮೊನ್ನೆ ಸುಪ್ರೀಂ ಕೋರ್ಟ್ಗಳು, ಹೈಕೋರ್ಟ್ಗಳು ಕೂಡ ಹಲವಾರು ಪ್ರಕರಣಗಳಲ್ಲಿ ಹೇಳಿದೆ, ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವಂತಹದ್ದು ಯಾರಾದರೂ ಇದ್ರೆ ಅವರು ಯಾವುದೇ ಸ್ವರೂಪದ ನೌಕರರಾಗಿರ್ಬೋದು, ಔಟ್ಸೋರ್ಸು, ಕುಶಲ ಅಕುಶಲ ಯಾರೇ ಆಗಿರ್ಬೋದು, ಅವ್ರನ್ನ ಕಾಯಮಾತಿ ಮಾಡಬೇಕು ಅಂತೇಳಿ ಹೇಳ್ತದೆ. ಆದ್ರೆ ಮಾನ್ಯ ರಾಜ್ಯ ಸರ್ಕಾರ ನಮ್ಮನ್ನ ಹದಿನೇಳು ವರ್ಷಗಳಿಂದ ನಮ್ಮ ಹೋರಾಟ ಕೇವಲ ಅರಣ್ಯ ರೋದನ ಆಗಿದೆ, ಇವರೆಲ್ಲರೂ ಕೂಡ ವಿಕಲಚೇತನರು, ಇವರಿಂದ ಏನು ಸಾಧ್ಯ ಇಲ್ಲ, ಇವರು ಸಂಘಟನೆ ಇಲ್ಲ ಅಂತೇಳಿ ನಮ್ಮನ್ನ ಪರಿಗಣಿಸಿದ್ದಾರೆ.
ಅಂದ್ರೆ ನಿಮ್ಮ ಉದ್ದೇಶ ಇಲ್ಲಿ ಸರ್ಕಾರದ ಹುದ್ದೆಗಳಲ್ಲಿ ನಿಮ್ಮನ್ನ ಖಾಯಂ ಮಾಡ್ಬೇಕನ್ನೋದು.
ಈಗಾಗಲೇ ನಾವು ಕೆಲಸ ಮಾಡ್ತಿದ್ವಿ, ಹದಿನೇಳು ವರ್ಷಗಳಿಂದ ಕಾಯಂ ಕೆಲಸ ಮಾಡ್ತಿದ್ವಿ. ಅಂಗವಿಕಲರ ಕಲ್ಯಾಣ ಇಲಾಖೆಯಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೆ ನಗರಸಭೆ, ಪುರಸಭೆಗಳಲ್ಲಿ ಕೆಲಸ ಮಾಡ್ತಿದ್ವಿ. ನಮ್ಮ ಸೇವೆಯನ್ನು ಪರಿಗಣಿಸಿ ಒನ್ ಟೈಮ್ ಸೆಟ್ಲ್ಮೆಂಟ್ ಯೋಜನೆ ಅಡಿಯಲ್ಲಿ ಆರು ಸಾವಿರದ ನಾನ್ನೂರ ಎಂಬತ್ತು ಜನಕ್ಕೂ ಕೂಡ ನಮ್ಮನ್ನ ಕಾಯಮಾತಿ ಮಾಡಬೇಕು ಅಂತ ನಮ್ಮ ಒನ್ ಲೈನ್ ಅಜೆಂಡಾ ಇದೆ.
ಈಗ ಹದಿನೇಳು ವರ್ಷಗಳ ನಿರಂತರ ಸೇವೆ ಮಾಡ್ತಾ ಇದ್ರು ಕೂಡ ಎಷ್ಟೋ ಸರ್ಕಾರಗಳು ಬಂದು, ಬಿಜೆಪಿ ಬಂತು, ಕಾಂಗ್ರೆಸ್ ಬಂತು, ಸಚಿವರು ಚೇಂಜ್ ಆದ್ರು. ಯಾಕೆ ಈ ಯಾಕೆ ಈ ನಿರ್ಲಕ್ಷ್ಯ ಸರ್ಕಾರಗಳಿಗೆ?
ಈ ಈ ನಮಗೆ ಯಾವಾಗಲೇ ಕೂಡ ನಾವು ಕಳೆ ಏನು ಹೋರಾಟಗಳು ಮಾಡ್ಕೊಂಡು ಬರ್ತೀವಿ, ಆ ಸಮಯದಲ್ಲಿ ಬರ್ತಾರೆ ಮಾನ್ಯ ಸಚಿವರು ಬರ್ತಾರೆ, ಇಲಾಖೆಯವರು ಇವ್ರು ಬರ್ತಾರೆ, ಹೋಗ್ತಾರೆ, ಮನವಿ ಪತ್ರ ತಗೊಂತಾರೆ, ಆಯ್ತು ಅಂತೇಳಿ ಹೋಗ್ತಾರೆ. ಆದ್ರೆ ಇದುವರೆಗೂ ಕೂಡ ನಾವು ಕನಿಷ್ಠ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ವಂಚಿತರಾಗಿದ್ದೀವಿ. ನಾವು ವಿಕಲಚೇತನರಾಗಿದ್ದೀವಿ. ಏನು ತಾಲೂಕು ಮಟ್ಟದಲ್ಲಿ ಕೆಲಸ ಮಾಡ್ತಾ ಇರುವಂತ ನೌಕರರಿಗೆ ಕೇವಲ ಹದಿನೈದು ಸಾವಿರ ರೂಪಾಯಿ, ಮತ್ತೆ ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಾ ಇರುವಂತ V R W U R W ಅವರಿಗೆ ಕೇವಲ ಮುನ್ನೂರು ಮುನ್ನೂರು ರೂಪಾಯಿ ದಿನಕ್ಕೆ ಕೊಡ್ತಾರೆ. ಅಂತಂದ್ರೆ ಒಂಬತ್ತು ಸಾವಿರ ರೂಪಾಯಿ ಮಾಸಿಕ ಕೊಡ್ತಿದ್ದಾರೆ. ನಾವು ಮೂಲಭೂತ ಸೌಲಭ್ಯಗಳಿಂದ ಕೂಡ ವಂಚಿತರಾಗಿದ್ದೀವಿ. ಆ ಸರ್ಕಾರಗಳು, ಹಲವಾರು ಸರ್ಕಾರಗಳು, ಸಂಯುಕ್ತ ಸರ್ಕಾರ ಆಗಿರೋದು, ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರವಾಯಿತು. ಈಗ ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಇದೇ ಒಂದು ಪ್ಲೇಸಲ್ಲಿ ನಾವು ಸ್ಟ್ರೈಕ್ ಮಾಡಿದಾಗ ನಮ್ಮ ಸರ್ಕಾರ ಬಂತು ಅಂತಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮನ್ನು ಕಾಯಮಾತಿ ಮಾಡ್ತೀನಿ ಅಂತ ಹೇಳಿ ನಮಗೆ ಭರವಸೆಯನ್ನು ಕೊಟ್ಟೋಗಿದ್ರು ಮಾನ್ಯ ಸಿದ್ದರಾಮಯ್ಯ.
ಈಗ ಸಂಬಂಧಪಟ್ಟ ಇಲಾಖೆ ಮಿನಿಸ್ಟರ್ ಲಕ್ಷ್ಮಿ ಹೆಬ್ಬಾಳ್ಕರ್ ಇದ್ದಾರೆ, ಅವ್ರಿಗೆ ನೀವೇನಾದ್ರೂ ಮನವಿ ಕೊಟ್ಟಿದ್ದೀರಾ ಅಥವಾ ಸರ್ಕಾರ ಪೂರಕವಾಗಿ ಸ್ಪಂದಿಸ್ತಾ ಇದೆಯಾ ಇಲ್ವಾ?
ನಾವು ಈಗ ಕಳೆದ ಒಂದೂವರೆ ವರ್ಷ ಆಯ್ತು ಅವರು ಏನು ಮಹಿಳಾ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸಚಿವರಾಗಿ ಕಳೆದ ಒಂದೂವರೆ ವರ್ಷದಲ್ಲಿ ಹಲವಾರು ಸರಿ ಮನವಿಗಳನ್ನ ನಾವು ಕೊಟ್ಟಿದ್ವಿ. ಆದ್ರೆ ಆಯ್ತು, ನಾನು ನಮ್ಮ ಮುಖ್ಯಮಂತ್ರಿಗಳ ಜೊತೆಗೆ ನಾನು ಮಾತಾಡ್ತೀವಿ ಹಾಗೆ ಹೀಗೆ ಅಂತ ಹೇಳ್ತಾರೆ. ಮಾನ್ಯ ಇವರು ಸಿದ್ದರಾಮಯ್ಯ ಅವ್ರ ಹತ್ರ ಕೂಡ ಒಂದ್ಸರಿ ಸಭೆ ಮಾಡಿಸಿದ್ರು. ಅವರು ಏನು ಎಂ ಪಿ ಎಲೆಕ್ಷನ್ ಪೂರ್ವಭಾವಿಯಾಗಿ ಆಯ್ತು, ನಿಮ್ಮ ಬೇಡಿಕೆಗಳನ್ನ ಇವು ನೀವು ನ್ಯಾಯಸಮ್ಮತವಾಗಿದ್ದಾವೆ, ನಿಮ್ಮ ಬೇಡಿಕೆಗಳು ನಾನು ಕೂಡ ಮಾತು ಕೊಟ್ಟಿದ್ದೆ, ನಿಮ್ಮನ್ನು ಕಾಯಮಾತಿ ಮಾಡೋಣ ಅಂತ ಅಂತ ಹೇಳಿ ಕಳಿಸಿದ್ರು. ಇದುವರೆಗೆ ಒಂದೂವರೆ ವರ್ಷ ಆಯ್ತು, ಮತ್ತೆ ಏನು ಮಾಡಿಲ್ಲ.
ಸೊ ಒಟ್ಟಾರೆ ಹೇಳೋದಾದ್ರೆ ಸರ್ಕಾರ ಕಣ್ಣಿದ್ದು ಕೂಡ್ರ ತರ ವರ್ತನೆ ಮಾಡ್ತಾ ಇದೆ. ಕಳೆದ ಹದಿನೇಳು ವರ್ಷಗಳಿಂದ ನಾವು ವಿಕಲಚೇತನರು ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡುತ್ತಿದ್ದು ಖಾಯಮಾತಿ ಮಾಡಬೇಕು ಮತ್ತು ಮೂಲ ಸೌಕರ್ಯಗಳು ಮರೀಚಿಕೆಯಾಗಿವೆ. ಯಾವ ಸರ್ಕಾರ ಬಂದು ಯಾವ ಸಚಿವರು ಬಂದರು ನಮ್ಮ ಕೂಗನ್ನ ಕೇಳ್ತಾ ಇಲ್ಲ. ಇವತ್ತು ಸರ್ಕಾರ ನಡೆಸ್ತಕ್ಕಂಥ ಸಿದ್ದರಾಮಯ್ಯ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅಂದಿನ ವಿರೋಧ ಪಕ್ಷದಲ್ಲಿದ್ದಾಗ ಹೇಳಿದ್ರು ಸರ್ಕಾರ ಬಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಏನು ಸಮಸ್ಯೆಗಳಿದೆಯೋ ಅವನ್ನ ಪರಿಹರಿಸ್ತೀವಂತ. ಆದ್ರೆ ಇವತ್ತು ಕೂಡ ಹಾರಿಕೆ ಉತ್ತರವನ್ನ ಕೊಡ್ತಾ ಕಾಲಹರಣ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಎಲ್ಲ ರೀತಿಯ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ. ಸರ್ಕಾರ ನಮ್ಮ ಸಮಸ್ಯೆಗೆ ಕಿಂಚಿತ್ತು ಸ್ಪಂದಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಭಾರಿ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಇಲ್ಲಿರೋ ಅನಿಸಿಕೆ ಆಗಿದೆ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಚಂದ್ರಶೇಖರ್ ಯಲಬುರ್ತಿ, Samagra News, ಬೆಂಗಳೂರು.